ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ ಅಂದ್ಕೊಂಡು ಇನ್ನೊಂದು ವ್ಲಾಗ್ಗೆ ಸ್ವಾಗತ. ನೋಡಿ, ನಾನು ಮತ್ತು ನಮ್ಮ ತಮ್ಮ ಊರಿಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಇದು ನಮ್ಮ ತಮ್ಮ, ನಾನು, ಎರಡು ಹೆಲ್ಮೆಟು, ಆಮೇಲೆ ಗ್ಲೌಸು, ಇದು ಬಂದು ಚೈನ್ ಲೂಬು. ಸೊ 650 ಕಿಲೋಮೀಟ್ರ್ ಆಗುತ್ತೆ ಒಂದು ಸೈಡ್ಗೆ ನಮ್ಮೂರು. ಎರಡು ಚೈನ್ ಲೂಬ್ ಹಾಕ್ಕೊಂಡಿದ್ದೀನಿ ಮತ್ತು ಜಾಕೆಟು ಎಲ್ಲ ತೊಗೊಂಡು ಹೋಗ್ತಿದ್ದೀನಿ. ಶೂ ಫುಲ್ ಇದ್ರ ಜೊತೆ ಹೋಗ್ತಿದ್ದೀನಿ. ನೋಡೋಣ, ಅಲ್ಲಿ ಬಿಸಿಲು ಬೇರೆ ಹಂಗೆ ಹಂಗೆ ಐತೆ, ನೋಡೋಣ ಏನಾಗುತ್ತೆ ಅಂತ. ಮುಂದೆ ಬರೋ ವಿಡಿಯೋದಲ್ಲಿ ನಿಮಗೆ ನೋಡ್ತೀರಾ, ನೋಡೋಣ. ಫೈನಲಿ ಗೈಸ್, ಫೈನಲ್ ಆಗಿ ತುಮಕೂರು ಬೆಂಗಳೂರು ನೈಸ್ ರೋಡಲ್ಲಿ ಇದ್ದೀನಿ. 1 ಅವರ್ ಆಗುತ್ತೆ ಇಲ್ಲಿಂದ ಅಲ್ಲಿ ಇದು ಕ್ರಾಸ್ ಮಾಡೋಕ್ಕೆ. ತುಮಕೂರಿಗೆ ಹೋಗ್ಬೇಕಾದ್ರೆ ಇನ್ನೂ 1 ಅವರ್ ಆಗ್ಬೋದು ನಮಗೆ. ನಮ್ಮ ತಮ್ಮ ಬೇರೆ ಬರ್ತಾ ಇದ್ದಾನೆ, ಅವನಿನ್ನ ಬರೋದು ಇನ್ನೊಂದು 1 ಅವರ್ ಆಗ್ಬೋದೇನೋ ಹೆಚ್ಚು ಕಮ್ಮಿ. ಗಾಡಿ ಸೈಡ್ ಹಾಕೊಂಡು ನಿಲ್ಸಿದ್ದೀನಿ. ಅಲ್ಲಿ ಬಂದು ವೇಟ್ ಮಾಡೋ ಬದಲು ಇಲ್ಲೇ ಸುಮ್ಮ ಸ್ವಲ್ಪ ನಿಂತ್ಕೊಂಡು ಹೋಗ್ಬೇಕಂತ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಸಿಂಗೆ ಹಂಗೆ ಹೊಡಿತದೆ ಮಖಕ್ಕೆ. ನೋಡೋಣ ಏನೇನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲೆಲ್ಲ ಬರ್ತಾ ಇರುತ್ತೆ ನೋಡಿ. ಗೈಸ್, ಫೈನಲಿ ಊಟಕ್ಕೆ ನಿಲ್ಲಿಸಿದೀವಿ ನೋಡ್ರಿ. ಎಲ್ಲಿ ಇದು ಶಿರಾದ ಹತ್ರ, ತುಮಕೂರಿಂದ ಸ್ವಲ್ಪ ಮುಂದೆ ಊಟಕ್ಕೆ ಅಂತ ನಿಲ್ಸಿದೀವಿ. ಊಟ ಮಾಡಿಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಮಸ್ತಾಗೈತೆ ಕುಲ್ಚಾ ಮತ್ತು ಪನ್ನೀರು. ನೋಡೋಣ ಯಾವ ಥರ ಐತೆ ಅಂತ ಟೇಸ್ಟ್. ಪನ್ನೀರು ಪರವಾಗಿಲ್ಲ, ಚೆನ್ನಾಗೈತೆ. ಮಸ್ತಾಗೈತೆ ನೋಡಿ, ಟೇಸ್ಟ್ ಮಾಡಿ ನೋಡು ಹೆಂಗೈತೆ. ಹಾಂ, ಗಾಡಿಯಲ್ಲಿ ಹಾಕಿದೀವಿ ನೋಡ್ರಿ. ಎಲ್ಲ KSRT ಬಸ್ಗಳೆಲ್ಲ ಇರ್ತವೆ ರಾತ್ರಿ ಊಟಕ್ಕೆ. ಫೈನಲ್ ಎಲ್ಲ ಊಟ ಮುಗಿಸ್ಕೊಂಡು ಹೋಗ್ತೀವಿ ನೋಡ್ರಿ. ಊಟ ಆಯಿತು, ಎಲ್ಲ ಆಯಿತು. ಇದೇ ಡಾಬಾದಲ್ಲಿ ಊಟ ಮಾಡಿದ್ವಿ, ಇನ್ನು ಹೋಗ್ಬೇಕಷ್ಟೇ.
ಗಾಡಿ ಫೈನಲಾಗಿ ಸೈಡ್ ಹಾಕಿದೇವ್ರಿ. ಗಾಡಿ ಸೈಡ್ ಹಾಕ್ಬಿಟ್ಟು ನಿಂತಿದ್ದೀವಿ. ಇನ್ನೊಂದು 5 ನಿಮಿಷ ನಿಂತ್ಕೊಂಡು ಮತ್ತೆ ಓಡಿಸ್ತೀವಿ. ಇನ್ನು ಕಂಟಿನ್ಯೂಸ್ ಆಗಿ ಓಡಿಸೋದು ಬೇಡ ಅಂತ ನಿಲ್ಲಿಸಿ ಸೈಡ್ ಹಾಕೊಂಡಿದ್ದೀವಿ ಗಾಡಿ. ಒಂದು 150 ಕಿಲೋಮೀಟರ್ ಓಡಿಸಿದ್ವಿ, ಸೈಡ್ ಹಾಕಿದ್ದೀವಿ. ಮತ್ತೊಂದು 5 ನಿಮಿಷ 10 ನಿಮಿಷ ರೆಸ್ಟ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡಬೇಕು. ಅವನೇ ಓಡಿಸ್ತಾನಂತೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ಹಿಂದೆ ಕೂತ್ಕೊಂತೀನಿ, ಅವನು ಕಂಟಿನ್ಯೂ ಮಾಡ್ತಾನೆ ಗಾಡಿ. ಅವನೊಂದು 100 ಕಿಲೋಮೀಟರ್ ಓಡಿಸ್ಲಿ, ನೋಡೋಣ. ಯಾಕೋ ಮಳೆ ಬರೋ ಥರ ಐತೆ ಸೀನು, ಏನು ಸೀನ್ ಮಾಡೋ ಗೊತ್ತಿಲ್ಲ ನಮಗೆ. ಮಳೆ ಬಂತಂದ್ರೆ ಕಷ್ಟ, ನೋಡೋಣ. ಓಡಿಸಿದ್ದಾನೆ ಅವ್ನ ಗಾಡಿ, ಕೂತ್ಕೊಂತೀನಿ ಹಿಂದೆ. ಹತ್ಲೇ ಇರು, ಹತ್ತೇನೆ. ಓ ಮೈ ಗಾಡ್, ಆರಾಮಾಯ್ತು ಹಿಂದ. ಇರು, ಹೆಲ್ಮೆಟ್ ಹಾಕೊಂತೀನಿ. ಊರಿಗೆ ಹೋದ್ಮೇಲೆ ಅದೇನೇನಾಯಿತು ಅಂತ ಫುಲ್ ಡೀಟೇಲಾಗಿ ವಿಡಿಯೋ ಇಲ್ಲ ನನ್ನ ಹತ್ರ. ಎಷ್ಟಿದು ವಿಡಿಯೋ ಇದೆಯೋ ಅಷ್ಟು ತೋರ್ಸೋಕೆ ಟ್ರೈ ಮಾಡ್ತೀನಿ. ಏನಿಲ್ಲ, ಅಷ್ಟು ಆ ಥರದ್ದೇನೇ ಆಗಿಲ್ಲ. ಜಗಳಾಡೋದು, ಗಲಾಟೆ, ಆಕ್ಸಿಡೆಂಟು ಅದು ಯಾವುದಾಗಿಲ್ಲ. ಅದು ಯಾವುದು ಅಂದರೆ ಊರಿಗೆ ಹೋದ್ಮೇಲೆ ಏನೇನಾಯಿತು ಅಂತ ಫುಲ್ ಡೀಟೇಲ್ಸ್ ಆಗಿ ವಿಡಿಯೋ ಸಿಗಲ್ಲ ನಿಮಗೆ. ಯಾಕಂದರೆ ವಿಡಿಯೋ ತೆಗ್ದಿಲ್ಲ, ಟೈಮ್ ಸಿಕ್ಕಿಲ್ಲ ವಿಡಿಯೋ ತೆಗಿಯೋಕ್ಕೆ. ಸಾರಿ ಅಂತ ಕೇಳ್ತೀನಿ ಅದಕ್ಕೆ. ಯಾವ ಥರ ಅಂದರೆ ಊರಲ್ಲಿ ಒಂದು ಹಳ್ಳಿಯಲ್ಲಿ ಯಾವ ಥರ ಜನ ರಿಯಾಕ್ಟ್ ಮಾಡ್ತಾರೆ ಅಂತ ನಿಮಗೆ ಈ ವಿಡಿಯೋ ಮುಖಾಂತರ ತೋರ್ಸೋಕೆ ಇಷ್ಟಪಡ್ತೀನಿ. ಎಕ್ಸಾಂಪಲ್, ನಮ್ಮೂರಲ್ಲಿ ನಮ್ಮ ಫ್ರೆಂಡು ನಾನು ಗಾಡಿ ತೊಗೊಂಡಿದ್ವಿ, ಊರಲ್ಲಿ ಹೋದ್ವಿ, ಊರ ದೇವಸ್ಥಾನದ ಮುಂದೆ ಗಾಡಿನ ಪೂಜೆ ಮಾಡಿದ್ವಿ. ಊರ ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟು ಒಳ್ಳೆ ಅಣ್ಣ ತಮ್ಮಂದಿರ ಥರ ಬಂದು ಗಾಡಿನ ನೀಟಾಗಿ ಅವ್ರದ್ದೇ ಮನೆ ಗಾಡಿ ಇದೆಯೇನೋ ಅಂತ ಫೀಲಿಂಗಲ್ಲಿ ಬಂದು ನಮ್ಮ ಗಾಡಿ ಪೂಜೆ ಮಾಡಿಸಿ ಎಲ್ಲನೂ ಪ್ರತಿಯೊಬ್ಬರು ಬಂದಿದ್ದರು. ನಾನು ಕರೆದಿರಲಿಲ್ಲ, ಫ್ರೆಂಡ್ಸ್ ಎಲ್ಲ ಕರೆದಿದ್ದೆ. ಬಟ್ ಊರಲ್ಲಿ ಹಿರಿಯರು ಬಂದು ಕೇಳಿದ್ರು ಗಾಡಿ ಯಾವ ಥರ ಏನು ಅಂತ. ಆ ಥರ ಊರಲ್ಲಿ ನೋಡ್ರಿ, ಹಳ್ಳಿಗಳಲ್ಲಿ ಈ ಥರ ಕಲ್ಚರ್ ಇನ್ನೂ ಇದೆ. ನಮ್ಮೂರಂತಲ್ಲ, ಎಲ್ಲ ಹಳ್ಳಿಗಳಲ್ಲೂ ಇರ್ಬೋದು, ಇಲ್ಲ ಅಂತ ಅನ್ನಲ್ಲ. ಕೆಲವೊಂದು ಹಳ್ಳಿಗಳಲ್ಲಿ ಐತೆ, ಕೆಲವೊಂದು ಹಳ್ಳಿಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟು ಇದು ಸಿಗುತ್ತೆ ಒಂದೊಂದು ಹಳ್ಳಿಯಲ್ಲಿ. ನಮ್ಮ ಹಳ್ಳಿಯಲ್ಲಿ ಈ ಥರ ಒಳ್ಳೆ ಅಣ್ಣ ತಮ್ಮಂದಿರ ಥರ ಎಲ್ಲ ಬಂದು ಏನೇ ಒಂದು ಕಾರ್ಯಕ್ರಮ ಆಗಲಿ, ಏನೇ ಆಗಲಿ. ಅದಕ್ಕೆ ನನಗೆ ಹಳ್ಳಿ ಇಷ್ಟ ಆಗೋದು. ಅದು ಡೀಟೇಲಾಗಿ ವಿಡಿಯೋ ಸಿಗಲ್ಲ ನಿಮಗೆ, ಯಾಕಂದರೆ ನಾನು ಅಷ್ಟೊಂದು ವೀಡಿಯೋ ತೆಗ್ದಿಲ್ಲ. ಸಣ್ಣ ಪುಟ್ಟ ವೀಡಿಯೋಸ್ ಇದೆ, ಇಲ್ಲ ಅಂತಲ್ಲ. ಅದು ನಿಮ್ಗೆ ತೋರಿಸ್ತೀನಿ ಯಾವ ಥರ ಏನು ಅಂತ, ಹಳ್ಳಿಯಲ್ಲಿ ಜನ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಗಾಡಿ ತೊಗೊಂಬಂದರೆ. ಅದು ನಿಮ್ಗೆ ಡೀಟೇಲಾಗಿ ವಿಡಿಯೋ ತೋರಿಸ್ತೀನಿ, ನೀವು ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ ನಿಮಗೆ.
ಏ ಪೇಡ ಹಟ್ಟಿ ಮತ್ತ.
ಏ, ಇದು ಬರ್ತದ ಹೋಪ, ಮೊದಲು ಇದು ಬರ್ತದ.
ನೀ ಮೊನ್ನೆ ಹೇಳಿ ಫೇಸ್ಬುಕ್ ತೊಗೊಂಡೇ ಬಂದ್ಬಿಟ್ಟಿ ಗಾಡಿ ಹೊಸದು.
ದೊಡ್ಡ ಸಣ್ಣದು ನಮ್ಮ ಅದು.
ನೋಡ, ಬರ್ರಿ ಗುರು ಹೊರಗ.
ಅವೆಲ್ಲ ಕಟ್ ಮಾಡ್ತಾನೆ ಅಂತ ಹೇಳಿ ಅವ.
ಗಾಡಿ ನಡ್ಸೋಣದಂತ ನೋಡಿ, ಇಲ್ಲೇ ದೊಡ್ಡದು ಮಾಡಬೇಕು.
ನೋಡ್ಲ.
ಯೂಟ್ಯೂಬ್ದಾಗ ಬರ್ತಾನ.
ಟಿಪಿ ಎಲ್ಲ
ಅವ್ರಿಗೆ ಇನ್ಕಮ್
ಇಲ್ಲ, ನೀ ಅದಕ್ಕೆ ಹೊಂದಾಣಿಕೆನೇ ಆತ
ನಾವೇ ಹೊರದೇಶಕ್ಕೆ ಹೋದಲ್ಲ, ಅವ್ನ ಇಂಟ್ರೆಸ್ಟ್ ನೋಡ್ತೀವಿ ಯಾವ ದೇಶದಾಗ ಏನೇನಪ್ಪ ಅನ್ನಂಗ.
ಇಲ್ಲ.
ಅದೇ ಅವ್ರಿಗೆ ಇನ್ಕಮ್ ಆಗ್ತದ.